ಯಾರಿಂದ ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು?
ಪ್ರಾಬ್ಲಮ್ಮು ಅಭಿಮಾನ್ ಸ್ಟುಡಿಯೋದಿಂದ ಆಯಿತು. ಫಸ್ಟು ಫಸ್ಟ್ yediyurappa ನವರು yediyurappa ನವರು ಅಲ್ಲಿ ಹೋಗಿ ಅವರೇ ಸ್ವತಃ ಬಂದು ನಿಂತ್ಕೊಂಡು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗ್ತಾರೆ. yediyurappa ನವರು ಸರ್ಕಾರನೇ ಬಂದು ಅಲ್ಲಿ ಅಂತ್ಯಕ್ರಿಯೆಯನ್ನು ಮಾಡುತ್ತೆ. ಆ ಸರ್ಕಾರಕ್ಕೇನು ಗೊತ್ತಿರಲಿಲ್ವಾ? ಇಲ್ಲಿ ಈ ಥರ ಜಾಗದ ಪ್ರಾಬ್ಲಮ್ದಿಂದ ಗೊತ್ತಿರಲಿಲ್ವ ಅವರಿಗೆ? ಅವ್ರು ಮಾಡಿದ್ರಲ್ಲ, ಬಂದು ನಿಂತ್ಕೊಂಡು ಮಾಡಬೇಕಾಗಿತ್ತು. yediyurappa ನವ್ರು ಬಂದಿದ್ರು, ಎಷ್ಟು ಸರಿ yediyurappa ನವರು ಪೂಜೆಗೆ ಬಂದಿದ್ದಾರೆ. ಆಮೇಲೆ ಗವರ್ನರ್ ಬಂದಿದ್ರು, ಗವರ್ನರ್ ಬಂದು ಕೂಡ ಬಂದು ಪೂಜೆ ಮಾಡಿದ್ರು. ಇದೆಲ್ಲ ಗೊತ್ತಿರಲಿಲ್ವಾ ಸರ್ಕಾರಕ್ಕೆ? ಗೊತ್ತಿತ್ತಲ್ಲ ಸರ್ಕಾರಕ್ಕೆ. ಇಂಥ ನೀಚ ಸರ್ಕಾರ ಇದೆಯಾ? ಅಷ್ಟು ನೀಚ ಸರ್ಕಾರನ? ಏನು ಸ್ವಲ್ಪನೂ ವಿಷ್ಣುಜಿಯವರನ್ನು ಮರ್ಯಾದೆನೇ ಇಲ್ವಾ? ಎಂಥ ಮೇರು ನಟ, ಇನ್ನೂರು ಪಿಕ್ಚರ್ಗಳಲ್ಲಿ ಅವರು ನಾಯಕ ನಟರಾಗಿ ಮಾಡಿದಿರ್ತಕ್ಕಂಥ ಅವರು ಅವರು ಅಂಥವ್ರಿಗೆ ಇವತ್ತು ಗೌರವವನ್ನು ಕೊಡದೆ ಈ ಥರ ಇದು ಮಾಡ್ತಾ ಇದ್ದೀರಲ್ಲ ಇವತ್ತು. ಏನು ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಯಾವ ಮಂತ್ರಿಗಳೊಬ್ಬರು ಮಾತಾಡಲ್ಲ, ಒಬ್ಬ ಎಮ್ ಎಲ್ ಎಗಳು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಸ್ವಾಮಿ ನೀವುಗಳು? ವಿಷ್ಣುಜಿಯವ್ರ ಬಗ್ಗೆ ಗೌರವ ಅನ್ನೋದಿಲ್ವಾ? ಯಾಕೆ ಹೀಗೆ ಮಾಡ್ತಿದ್ದೀರ ಸ್ವಾಮಿ? ಬನ್ನಿ, ಬ್ರಾಹ್ಮಣ ಮಹಾಸಭಕ್ಕೆ ನಾನು ಕೇಳ್ತಾ ಇದ್ದೀನಿ ಇವತ್ತು. ಬ್ರಾಹ್ಮಣ ಮಹಾಸಭಾದಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೇನೆ, ನೀವು ಯಾಕೆ ಬರಲಿಲ್ಲ? ಬ್ರಾಹ್ಮಣ ಮಹಾಸಭಾದವ್ರು ಯಾಕೆ ಬಂದಿಲ್ಲ? ಅವ್ರ ಬಗ್ಗೆ ಒಂದು ಗೌರವವನ್ನು ಕೊಟ್ಟೆ ನೀವೊಂದೆರಡು ಮಾತಾಡ್ಬೋದಾಗಿತ್ತಲ್ಲ ಸ್ವಾಮಿ, ನೀವು ಕೂಡ ಮಾತಾಡ್ತಾ ಇಲ್ವಲ್ಲ. ಬ್ರಾಹ್ಮಣ ಮಹಾಸಭಾದವ್ರು ಯಾಕೆ ಬರಲಿಲ್ಲ? ಅವ್ರಿಗೆ ಯಾವುದೇ ಜಾತಿಯ ಒಂದು ಭೇದ ಇರಲಿಲ್ಲ, ಎಲ್ಲ ಜಾತಿನವ್ರನ್ನು ಪ್ರೀತಿಸ್ತಾ ಇದ್ರು. ಮನೆಯಲ್ಲಿ ಎಲ್ಲ ಜಾತಿನವರು ಇದ್ರು, ಜಾತಿ ಯಾವುದಕ್ಕೂ ಇದು ಮಾಡ್ತಾ ಇರಲಿಲ್ಲ ಅವರು. ಅಂತಹ ಒಬ್ಬ ಮೇನ್ ವ್ಯಕ್ತಿಗೆ ಇವತ್ತಿನ ದಿವಸ ನೀವು ಮೋಸ ಮಾಡ್ತಾ ಇದ್ದೀರಲ್ಲ ಸ್ವಾಮಿ, ಏನಂತ ತಿಳ್ಕೊಂಡಿದ್ದೀರಿ ನೀವು? ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಅಲ್ಲಿ ಹೋಗಿ ನೋಡಿ ಸ್ವಾಮಿ, ಅಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಬಂದು ಕಣ್ಣಲ್ಲಿ ನೀರು ಹಾಕೋತಾ ಇದ್ದಾರೆ, ಎಷ್ಟು ಜನ ನಾವು ಏನು ಬೇಕಾದ್ರೂ ಸಹಾಯ ಮಾಡ್ಲಿಕ್ಕೆ ರೆಡಿ ಆಗಿದ್ದೀವಿ ಅಂತಾರೆ, ಎಷ್ಟು ಲಕ್ಷ ಬೇಕೋ ಕೊಡ್ಲಿಕ್ಕೆ ಅಂತ ರೆಡಿ ಆಗಿದ್ರಿ. ಇವತ್ತು ನಾವು ದುಡ್ಡು ಬೇಕಾದ್ರೆ ಕೊಡ್ತಾ ಇದ್ವಿ ಸ್ವಾಮಿ, ನಮಗೆ ದುಡ್ಡಿಂದ ನಾವು ಇರಲಿಲ್ಲ. ಪ್ರತಿಯೊಬ್ಬರು ಅಭಿಮಾನಿಗಳು ದುಡ್ದು ತಂದು ಕೊಡ್ತಾರೆ ಸ್ವಾಮಿ. ಅದನ್ನು ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ನಿಮಗೆ ನಾವು ಏನು ಮಾಡೋಣ ಹೇಳಿ? ನಿಮ್ಮನ್ನು ಕಳಕಳಿ ಮನವಿ ಮಾಡ್ಕೊಂಡ್ರೆ ನಿಮಗೆ ದುಡ್ಡು ಬೇಕಾ ಕೊಡ್ತೀವಿ, ನಿಮ್ಗೆ ಏನು ಬೇಕು ಹೇಳಿ ಅಂತಾರೆ. ಏನಕ್ಕೂ ಮಾತಾಡ್ತಾ ಇಲ್ಲ. ಹೋದ ಸರಿ ಅವರ ಪುಣ್ಯಸ್ಮರಣೆ ಆದಾಗ ನಮ್ಮ ಮೇಲೆ ಎಫ್ ಐ ಆರ್ ಹಾಕಿದ್ರು, ನಮ್ಮನ್ನು ಹೊಡಿಲಿಕ್ಕೆ ಬಂದರು, ನಮ್ಮ ಸಂಘಟನೆಯವರಿಗೆಲ್ಲ ಹೊಡೆದ್ರು, ಕಾರ್ತಿಕ್ ಅವರು ಅದನ್ನು ಮಾಡಿಸಿದ್ರು. ನಾವು ಏನು ಮಾಡಿ ಸ್ವಾಮಿ? ನಾವು ಒಂದು ಎರಡು ವರ್ಷದಲ್ಲಿ ಎರಡು ಸರಿ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ, ತಪ್ಪಾದ ನಮ್ಮದು. ಎರಡು ಸರಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಸ್ವಾಮಿ? ಏನು ಇಷ್ಟೊಂದು ನಮಗೆ ಇದು ಮಾಡ್ತಾ ಇದ್ದೀರಾ? ನಾವೇನೇನು ಕಳ್ತನ ಮಾಡ್ತಾ ಇದ್ದೀವಾ, ಇಲ್ಲ ದೌರ್ಜನ್ಯಗಳು ಮಾಡ್ತಾ ಇದ್ದೀವಾ? ಇಲ್ಲ, ನಾವು ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ, ಯಾವುದೇ ವಿಧವಾದಂಥ ತೊಂದರೆ. ವಿಷ್ಣುಜಿ ಅವರ ಅಭಿಮಾನಿಗಳು ಶಾಂತಿ ಪ್ರಿಯರು, ಶಾಂತಿಯನ್ನು ಕಡು ಕದರ್ದಿರ್ಲಿಕ್ಕೆ ಹೋಗೋದಿಲ್ಲ. ಅದು ಯಾವತ್ತು ಅವತ್ತಿಂದ ಇವತ್ತು ಅವರು ಕಲಿಸ್ಕೊಟ್ಟಂಥ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದನ್ನು ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ಅದಕ್ಕೆ ನೀವು ಎಡೆಯನ್ನು ಮಾಡಿಕೊಡ್ಬೇಡಿ. ಅವತ್ತಿನಿಂದ ನಾವು ಇದನ್ನೇ ಹೇಳಿದ್ದೀವಿ, ಇವತ್ತೂ ಅದನ್ನೇ ಹೇಳ್ತಾ ಇದ್ದೀವಿ. ಇಷ್ಟಿದ್ರು ನಾವು ಶಾಂತಿ ಪ್ರಿಯರು ಅಂತ ಹೇಳ್ಬಿಟ್ಟು ನೀವು ಈ ಥರ ಮಾಡ್ತಾ ಇದ್ದೀರಾ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಇನ್ಮೇಲಾದ್ರೂ ಮಾಡಬೇಡಿ ಸಿದ್ದರಾಮಯ್ಯನವರೇ, ಸ್ವಲ್ಪ ನೋಡಿ. ಇದ್ರ ಇವತ್ತು ಆಗಿರೋಂಥ ಕ ಕೆಲಸನ ನೋಡಿಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಮಾಡಿ.
ಸಿದ್ದರಾಮಯ್ಯನವರೇ, ಎದುರುಗಡೆನೆ ನೀವೇ ಒಂದು ಪೂಜೆ ಮಾಡ್ತೀರಲ್ಲ ಸ್ವಾಮಿ, ಜಾಗ ಕೊಟ್ರಿ, ಜಾಗ ಕೊಟ್ಟು ಎದುರುಗಡೆನೆ ಬಂದು ಪೂಜೆ ಮಾಡಿರ. ಪೂಜೆ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದರೆ ನಿಮಗೇನು ಮಾಹಿತಿ ಇರಲಿಲ್ಲ ಅವಾಗ? ಮುಖ್ಯಮಂತ್ರಿಗಳಿಗೆ ಮಾಹಿತಿ ಇಲ್ಲ ಅಂದರೆ ಅಲ್ಲಿ ಬಂದು ಪೂಜೆ ಮಾಡ್ತೀರಿ, ಮತ್ತೆ ಅಲ್ಲಿಂದ ಏನು ಮಾಡ್ತೀರಿ, ಅಲ್ಲಿ ಅವಮಾನ ಮಾಡಿದ್ರಿ. ಯಾಕೆ ಈ ಥರ ಅವಮಾನ ಮಾಡ್ತೀರಾ? ಇನ್ಮೇಲೆ ಅವರು ಅವಮಾನ ಮಾಡೋದನ್ನು ನಿಲ್ಲಿಸಿ. ಯಾಕೆ ಈಗ ಅವಮಾನ ಮಾಡ್ತೀರಿ? ಮಾಡಬೇಡಿ. ನಾವು ಕಷ್ಟಪಟ್ಕೊಂಡು ಮಾಡ್ತಾಯಿದ್ದೀವಿ, ಎಷ್ಟು ಕಷ್ಟಪಡ್ತಾ ಇದ್ದೀವಿ, ನಾವು ಜೀವನ ಬೆಳಗ್ಗೆ ನಾವು ಓಡಾಡ್ತಾನೆ ಇದ್ದೀವಿ, ನಾವೇನು ಸುಮ್ಮನೆ ಕೂತಿಲ್ಲ. ವಿಷ್ಣು ಸೇನೆ ಅಭಿಮಾನಿಗಳೇನಿದ್ದಾರೆ, ವಿಷ್ಣು ಸಂಘಟನೆ ಅಭಿಮಾನಿಗಳೇನಿದ್ದಾರೆ, ಪ್ರತಿಯೊಬ್ಬರೂ ದಿನ ಬೆಳಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೋಸ್ಕರ ಅಲ್ಲಿ ಆ ಸ್ಮಾರಕ ಆಗಲೇಬೇಕು ಅನ್ನೋದು ಮಾಡ್ಕೊಂಡು ನಾವು ಹಠ ಹಿಡಿದು ಮಾಡ್ತಾ ಇದ್ವಿ. ಇವತ್ತು ನಮ್ಗೆ ಪೂಜೆ ಮಾಡಲಿಕ್ಕೆ ಕೂಡ ಒಂದು ಅವಕಾಶವನ್ನು ಇಲ್ಲದ ಹೋದಂಗೆ ಮಾಡಿಕೊಟ್ಟಿದ್ದಾರಲ್ಲ, ಏನಿದು ನ್ಯಾಯನ?
ಜಾಗ ಬೇರೆ ಕಡೆ ಕೊಟ್ಟಿದ್ದಾರೆ ಅಂತಾರೆ ಮೈಸೂರಲ್ಲಿ.
ಮೈಸೂರಿನಲ್ಲಿ ಜಾಗ ಕೊಟ್ಟಿದ್ದಾರೆ, ಮೈಸೂರಿನಲ್ಲಿ ಕೊಟ್ಟಿದ್ದಾರೆ, ಮೈಸೂರಿನಲ್ಲಿ ಸ್ಮಾರಕ ಅಂದ್ ಮಾಡ್ತೀವಿ ಅಂತ ಹೇಳಿದರು. ಮನೆಯವರು ಮನೆಯವ್ರು ಏನು ಮಾಡಿದ್ರು, ನಮಗೆ ಇಲ್ಲಿ ಬೇಜಾರಾಯಿತು, ನಮಗಿಲ್ಲಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಮಾಡ್ಕೊಡ್ತಾ ಇಲ್ಲ, ಹೋದರೆ ಇಲ್ಲ ಆಗ್ತಾ ಇಲ್ಲ, ನಾವು ಬೇಡ, ನಮಗಿಲ್ಲ ಬೇಡ, ನಾವು ಮೈಸೂರಿಗೆ ಹೋಗ್ತೀವಿ ಅಂತ ಮನೆಯವ್ರು ಕೇಳ್ಕೊಂಡ್ರು. ಮನೆಯವ್ರು ಕೇಳ್ಕೊಂಡಾಗ ಆವಾಗ ಅಭಿಮಾನಿಗಳು ವಿರುದ್ಧವಾಗಿ ಇದು ಮಾಡಿದ್ರು. ಇಲ್ಲ ಇಲ್ಲೇ ಆಗಬೇಕಮ್ಮ ಅಂತ ಹೇಳ್ಬಿಟ್ಟು ಅಮ್ಮನ ಹತ್ರ ಹೋಗಿ ಮಾತಾಡಿದ್ದಾರೆ. ಆಗ ಮಾತಾಡಿದಾಗ ಇಲ್ಲ ನಂಗೆ ಇಲ್ಲಿ ಬೇಡ, ನಾನು ಮೈಸೂರಿಗೆ ಹೋಗ್ತೀನಿ ಅನ್ನೋ ಒಂದು ಇದು ಮಾಡಿದ್ರು ಅವರು. ಅವರು ಮೈಸೂರಿನಲ್ಲೇ ಬೇಕು ಅನ್ನೋಂಥ ಹಠ ಹಿಡ್ಕೊಂಡ್ರು ಅವರು. ಇಲ್ಲಿ ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಬಂದರು. ಆವಾಗ ಅಭಿಮಾನಿಗಳ ವಿರುದ್ಧವಾಗಿ ಇದಾಯಿತು. ಅಭಿಮಾನಿಗಳು ಭಾಳಷ್ಟು ಗಲಾಟೆ ಮಾಡಿದರು. ಆದರೆ ಏನೂ ಆಗಿಲ್ಲ. ನಾವು ಭಾಳಷ್ಟು ಹೋರಾಟಗಳನ್ನು ಮಾಡಿದ್ವಿ. ಇಲ್ಲಿ ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಹೋರಾಟವನ್ನು ನಾವು ಮಾಡಿದ್ವಿ. ನಂತರದ ದಿನಗಳಲ್ಲಿ ನಾವು ಮಾಡಿದ್ವಿ. ಅಲ್ಲಿ ಮೈಸೂರಿನಲ್ಲಿ ಮಾಡಿದ್ರು, ಅಲ್ಲೂ ಭಾಳ ತೊಂದರೆ ಕೊಟ್ಟರು, ಅಲ್ಲೂ ಆಗಲಿಲ್ಲ. ಅಲ್ಲಿ ಹೋಗಿದ ತಕ್ಷಣ ಏನು ಜಮೀನು ಕೊಟ್ಟಿಲ್ಲ. ನಾನೇ ಹೋಗಿದ್ದೆ, ರೈತರ ಜಮೀನು ರೈತರ ಹತ್ರ ಎಲ್ಲ ಮಾಡ್ಕೊಂಡು ನಾನು ರಾಜುಗೌಡರು ಎಲ್ಲ ಹೋಗ್ಬಿಟ್ಟು ರೈತರ ಹತ್ರ ಕೂತ್ಕೊಂಡು ಮಾತಾಡ್ಬಿಟ್ಟು ಮುಂದೆ ಅಲ್ಲೂ ಕೂಡ ರಾಜುಗೌಡರು ಹೋಗ್ಬಿಟ್ಟು ಅಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದರು. ನಂತರದ ದಿನಗಳಲ್ಲಿ ಅಲ್ಲಿ ಡಿ ಸಿ ಇದು ಮಾಡಿದ್ರು ಹೋಗಿ, ಅಲ್ಲೂ ಏನೋ ಅಷ್ಟು ಬೇಗ ಇದು ಮಾಡಿಕೊಡ್ಲಿಲ್ಲ. ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ? ಅವ್ರು ಇರುವಾಗಲೂ ಕೂಡ ಅಷ್ಟೇ ಎಷ್ಟು ತೊಂದರೆ ಕೊಟ್ಟರು, ಎಷ್ಟು ಕಣ್ಣಲ್ಲಿ ನೀರು ಹಾಕ್ಸಿದ್ರು ಅವ್ರನ್ನ. ಚೆನ್ನೈನಲ್ಲಿ ಇದ್ವಿ ಸ್ವಾಮಿ, ಚೆನ್ನೈನಲ್ಲಿ ಬಂದರು ಇದು ಮಾಡಿದ್ರು. ಚೆನ್ನೈನ ಮೇಲೆ ಬಂದು ಮನೆ ಗ್ಲಾಸ್ಗಳೆಲ್ಲ ಹೊಡೆದಾಕ್ಬಿಟ್ಟಿದ್ರು. ಯಾರಿದ್ರು ಅವಾಗ? ಯಾರೂ ಇರಲಿಲ್ಲ, ನಾನೇ ಇದ್ದೆ. ಯಾರೂ ಇರಲಿಲ್ಲ ಮನೇಲಿ, ನಾನು ವಿಷ್ಣುಜಿ ಅವರೇ ಇದ್ದಿದ್ದು. ಇಷ್ಟನ್ನು ಅನುಭವಿಸ್ಬೇಕಾ ನಾವು? ನಮ್ಗೇನು ಮಾಡಿದ್ದೀವಿ ಹಾಗಾದರೆ? ಏನು ಮಾಡಿದ್ದೀವಿ? ನಮ್ಗೆ ಅಷ್ಟು ಒಂದು ಗೌರವ ಅನ್ನೋದು ಇಲ್ಲ ಅಂದರೆ ನಮ್ಗೇನು ಮಾಡೋಣ? ಸರ್ಕಾರಕ್ಕೆ ತಿಳ್ಕೊಬೇಕು, ಮಾಡಬೇಕು. ಯಾರೂ ಮುಂದೆ ಬರ್ತಾ ಇಲ್ಲ ಸರ್. ಕನ್ನಡ ಚಿತ್ರರಂಗದವ್ರು ಒಬ್ಬರು ಬಂದರು ಸರ್, ಒಬ್ಬರು ಮಾತಾಡಿದ್ರು ಸರ್. ಸುದೀಪ್ ಅವ್ರು ಬಂದರು, ಮಾತಾಡಿದ್ರು, ಮತ್ತು ಒಂದೆರಡು ಸರಿ ಸಿ ಎಮ್ಮನ್ನು ಮೀಟ್ ಮಾಡಿದ್ರು, ಹೋದರು. ಮತ್ತೆ ಯಾಕೋ ಸ್ಟಾಪ್ ಆಗೋಯ್ತು, ಏನೋ ಅಂತ ಗೊತ್ತಿಲ್ಲ, ಯಾರು ಏನು ಹೇಳಿದ್ರೋ ಗೊತ್ತಿಲ್ಲ. ಆಮೇಲೆ ಇವ್ರು ಬಂದರು, ದರ್ಶನ್ ಅವ್ರು ಮಾತಾಡಿದ್ರು, ಅವರು ಆಮೇಲೆ ಸುಮ್ಮನಾಗ್ಬಿಟ್ರು, ಯಾರು ಮಾತಾಡಲಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಒಬ್ರಿಗೆ ಮಾತಾಡಲಿಕ್ಕೂ ಕೂಡ ಇದಿಲ್ವಾ? ಅವ್ರು ಇರ್ಬೇಕಾದ್ರೆ ಎಲ್ಲ ಮಾತಾಡ್ತಾ ಇದ್ದಾರಲ್ಲ ಸ್ವಾಮಿ, ಇವಾಗ ಯಾಕೆ ಮಾತಾಡಲ್ಲ? ಅವ್ರು ಇರ್ಬೇಕಾದ್ರೆ ಎಲ್ಲರೂ ಬಂದು ಓ ಅಂತ ಹೇಳೋರಲ್ಲ, ವಿಷ್ಣುಜಿ ಬಗ್ಗೆ ಎಷ್ಟು ಇದು ಮಾಡೋರು, ಅದನ್ನೇ ಮಾಡ್ಬೋದಾಗಿತ್ತಾರೆ ಇವತ್ತ.
ಚಿತ್ರರಂಗಕ್ಕೆ ಇಲ್ವಾ? ಸರ್, ಫಿಲಮ್ ಚೇಂಬರ್ ಫಿಲಮ್ ಚೇಂಬರ್ಗೆ ಹೋಗಿ ಎಷ್ಟು ಮನವಿಯನ್ನು ಕೊಟ್ಟಿದ್ದೀವಿ ಸರ್. ಫಿಲಮ್ ಚೇಂಬರ್ಗೆ ಹೋಗಿ ಕೊಟ್ಟೆ, ಮನವಿ ಕೊಟ್ಟು ಅವ್ರನ್ನ ಬೇಡ್ಕೊಂಡು ನಾವು ಮಾಡ್ತೀವಿ. ಮೊನ್ನೆ ನಿನ್ನೆ ಬಂದಿದ್ದರು ನರಸಿಂಹಲು ಅವ್ರು ಬಂದಿದ್ದರು. ನನಗೆ ಗೊತ್ತೇ ಇಲ್ಲ, ಯಾವ ವಿಷಯನೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇವರೆಲ್ಲ ಫಿಲಮ್ನಲ್ಲಿದ್ದರು ಅವರು, ನನಗೇನು ಗೊತ್ತಿಲ್ಲ, ನಾನು ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ. ಏನು ಮಾತಾಡ್ತೀರಾ ಗೊತ್ತಿಲ್ಲ. ಆವಾಗಲಿಂದ ಹದಿನಾರು ಎರಡು ಸಾವಿರದ ಒಂಬತ್ತರಲ್ಲಿ ಆಗಿರೋದು ಇದು. ಹದಿನಾರು ವರ್ಷ ಬೇಕಾ? ಹದಿನಾರು ವರ್ಷದಿಂದ ಯಾರಿಗೂ ಏನು ಗೊತ್ತಿಲ್ವಾ? ಯಾರಿಗೂ ಏನು ಗೊತ್ತಿಲ್ಲ. ವಿಷ್ಣು ಜೈನ್ ಯಾರೂ ಗೊತ್ತೇ ಇಲ್ಲ. ಹಾಗಾದ್ರೆ ಕರ್ನಾಟಕದ ಸೂಪರ್ ಸ್ಟಾರ್ ವಿಷ್ಣು ಜೈನ್ ಅದು ಗೊತ್ತಿಲ್ಲ ಇವರಿಗೆ. ವಿಷ್ಣು ಜೈನ್ ಮರ್ತೇ ಬಿಟ್ಟಿದ್ದಾರೆ ಇವರು. ಒಬ್ಬ ಮೇರು ನಟ ಸ್ವಾಮಿ ಅವರು, ಇನ್ನೂರು ಚಿತ್ರಗಳಲ್ಲಿ ನಾಯಕನಾಗಿ ಮಾಡತಕ್ಕಂಥ ನಟ ಅವರು. nagarahavu ಪಿಕ್ಚರ್ ಸಾಕು ನೋಡಿ, ನಿಮ್ಗೆ ಗೊತ್ತಾಗತ್ತೆ ಯಾರು ವಿಷ್ಣುಜಿ ಅವ್ರಿಗೆ ಯಾರು ಅನ್ನೋದು ಗೊತ್ತಾಗತ್ತೆ ನಿಮಗೆ. ಗೊತ್ತಾಗಲ್ಲ ಸ್ವಾಮಿ ನಿಮಗೆ. ಏನು ಮಾಡ್ತಾ ಇದ್ದೀರಿ? ಮಾಡಿ, ಇನ್ನಾರು ಮುಂದೆ ಬಂದು ಮಾಡಿ, ಮರ್ಯಾದೆನ ಉಳಿಸ್ಕೊಳ್ಳಿ ನಿಮ್ಮದು. ಪ್ರಶಸ್ತಿ ಕೊಡ್ತೀರಿ, ಪ್ರಶಸ್ತಿ ನಿಮ್ಮ ಪ್ರಶಸ್ತಿ ತೊಗೊಂಡು ನಾವೇನು ಮಾಡ್ಬೇಕ್ರಿ?
ಯಾರು ಹೇಳಿದ್ರು ಪ್ರಶಸ್ತಿ ಕೊಡ್ತೀನಿ?
ಅಲ್ಲ ಹೇಳೋದು ಅದು ಇದು ಮಾಡ್ತಾರಲ್ಲ, ಅದಕ್ಕೆ ಕರ್ನಾಟಕ ರತ್ನ ಅದು ಇದು ಅಂತಾರಲ್ಲ. ನಮಗೆ ಪ್ರಶಸ್ತಿ ಬೇಕಾಗಿಲ್ಲ, ನಾವು ಬೇಕಾಗಿರೋದು ಅಲ್ಲಿ
ನಿಮ್ಮ ಮುಂದಿನ ನಡೆ ಏನು?
ಮುಂದಿನ ಹೋರಾಟ, ಇನ್ನೂ ಹೋರಾಟ ಮಾಡ್ತೀವಿ. ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಅದನ್ನು ಮಾಡ್ತೀವಿ. ಆಮೇಲೆ ಕಾನೂನು ತಜ್ಞರ ಹತ್ರ ಹೋಗ್ತಾ ಇದ್ದೀವಿ, ಅದನ್ನು ಒಂದು ಮಾಡ್ತೀವಿ. ಇಲ್ಲಿ ನಿರಂತರವಾದ ಒಂದು ಹೋರಾಟವನ್ನು ಮಾಡಬೇಕಿನ್ನು ಕರ್ನಾಟಕ ರಾಜ್ಯದಾದ್ಯಂತವಾಗಿ ಒಂದು ದುಡ್ಡನ್ನು ಮಾಡ್ತೀವಿ. ನಮಗೆ ಆಗಲೇಬೇಕು, ಅದನ್ನು ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋದಿಲ್ಲ. ಕರ್ನಾಟಕ ರಾಜ್ಯದಂತೂ ಮಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂತ್ಕೊಂಡು ಒಂದು ಸಭೆಯನ್ನು ಮಾಡಿ, ಆ ಸಭೆಯ ಮೂಲಕ ಏನು ಮಾಡಬೇಕೋ ನಾವು ಮಾಡಿಯೇ ಮಾಡ್ತೀವಿ, ಬಿಡೋದಿಲ್ಲ. ಇನ್ನೊಂದು ಹೇಳಲಿಕ್ಕೆ ಬಯಸ್ತೀನಿ. ಅಲ್ಲೊಂದು ಆ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಅಗ್ನಿಸ್ಪರ್ಶವಾದ ಚಿತ್ತ ಚಿತ್ತಾಭಸ್ಮ ಎಲ್ಲ ಇತ್ತು. ಆ ಚಿತ್ತಾಭಸ್ಮವನ್ನು ಒಂದು ದೊಡ್ಡ ಒಂದು ಡ್ರಮ್ನಲ್ಲಿ ತುಂಬಿಸಿ ಅಲ್ಲಿ ಅಭಿಮಾನ್ ಸ್ಟುಡಿಯೋದ ಒಳಗಡೆ ಇಟ್ಟಿದ್ದು. ಪ್ರಸನ್ನ ಕುಮಾರ್ ಅವರು ವಿಷ್ಣು ಸೇನಾ ಸಮಿತಿಯ ಮೊದಲು ಅಧ್ಯಕ್ಷರಾಗಿದ್ದರು. ಅವರಿದ್ದಿದ್ರೆ ಈ ಥರ ಎಲ್ಲ ಒಂದು ಇದಕ್ಕೆ ಬರ್ತಾ ಇರಲಿಲ್ಲ, ಇಷ್ಟೊತ್ತಿಗೆ ಸ್ಮಾರಕನೇ ಆಗೋಗ್ಬಿಟ್ಟಿರೋದು. ಅವರು ಅಲ್ಲಿ ಇದು ಇರಲಿ ಅಂತ ಹೇಳ್ಬಿಟ್ಟು ಅವರು ತುಂಬಿಸಿ ಇಟ್ಟಿದ್ರು. ಇದಕ್ಕೆ ಮನೆಯವರು ಏನು ಮಾಡಿದ್ರು ಅಂದರೆ, ಒಂದು ಸರಿ ಇಲ್ಲ ಅದನ್ನು ತೊಗೊಂಡೋಗಿ ಶ್ರೀರಂಗಪಟ್ಟಣದಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಪ್ರಸನ್ನ ಕುಮಾರ್ ಅವರಿಗೆ ಫೋನ್ ಮಾಡಿ ಹೇಳಿದ್ದಾರೆ. ನಂತರ ಅವರು ಯಾರನ್ನ ಕರ್ಕೊಂಡೋಗ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ವಿಸರ್ಜನೆಯನ್ನು ಮಾಡಿದ್ದಾರೆ. ಆ ಅಸ್ಥಿಪಂಜರ ಇದಲ್ಲ ಇವತ್ತು ಅಲ್ಲಿದ್ದಿದ್ರೆ ಈ ಒಂದು ಸ್ಥಿತಿ ಕೂಡ ಬರ್ಲಿಕ್ಕೆ ಚಾನ್ಸ್ ಇರಲಿಲ್ಲ. ಅಲ್ಲಿ ನಮಗೊಂದೊಂದು ಇದು ಸಿಗ್ತಾಯಿತ್ತು, ಅದೇನೋ ಮಾಡ್ಬೋದಾಗಿತ್ತು. ಆಮೇಲೆ ಪ್ರಸನ್ನ ಕುಮಾರ್ ಇನ್ನೊಂದು ಮಾತನ್ನು ಹೇಳಿದರು, ಎರಡು ಎಕರೆ ಜಮೀನು ತೊಗೊಳ್ಳೋಣ, ನಾನು ಅರ್ಧ ಕೊಡ್ತೀನಿ, ನೀವು ಅರ್ಧ ಕೊಡಿ ಅಂತ ಹೇಳಿದರು. ಅದಕ್ಕೂ ಇವರು ಒಪ್ಪಲಿಲ್ಲ. ಇಲ್ಲಾಂದ್ರೆ ಮಾಡ್ಬೋದಾಗಿತ್ತು, ಇಷ್ಟು ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ನಮ್ಗೆ ಯಾರ್ದು ಬೇಕು, ಸರ್ಕಾರನೂ ಬೇಡ, ಯಾರೂ ಬೇಡ, ಯಾಕೆ ಬೇಕೋ ನಾವು ಮಾಡ್ಕೋತಾ ಇದ್ವಿ. ಅದಕ್ಕೂ ಒಪ್ಪಲಿಲ್ಲ. ಇನ್ನು ಪಾದಯಾತ್ರೆ ಮಾಡೋಣ ಅಂತ ಹೇಳಿದ್ರು. ಪಾದಯಾತ್ರೆ ಮುಖಾಂತರವಾಗಿ ನಾವು ಒಂದು ಅದನ್ನು ತೋರಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೂ ಒಪ್ಪಲಿಲ್ಲ. ಯಾಕೆ ಒಪ್ಪಲಿಲ್ಲ? ಬೇಕಾಗಿಲ್ಲ, ಅಲ್ಲಿ ಆ ಜಾಗ ಬೇಕಾಗಿಲ್ಲ.
ಗೀತಾವಲಯನ ಪ್ರಸನ್ನ ಕುಮಾರ್ ಅವ್ರ ಮನೆಗೆ ಕರ್ಕೊಂಡು ಬಂದಿದ್ರು, ಮಾತಾಡ್ಸಿದ್ರು, ಎಲ್ಲ ಮಾಡಿದ್ರು. ಅಲ್ಲಿ ತೊಂದರೆ ಇದೆ, ನಾವು ಬೇಡ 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 ಬೇಡ. ಹಾಗಾದರೆ ಈಗ ಅಷ್ಟು ದಿನಗಳ ಕಾಲ ಯಾಕೆ ಅಲ್ಲಿ ಮಾಡ್ಕೊಂಡು ಬಂದರು? ಅಲ್ಲ, ಸ್ಟಾರ್ಟಿಂಗ್ ಹೇಳ್ಬೋದಾಯ್ತು, ನಾವು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ. ಪೂಜೆ ಮಾಡಿದ್ರು, ಎಷ್ಟು ಒಂದು ನಾಲ್ಕೈದು ವರ್ಷ ಪೂಜೆ ಮಾಡಿದ್ರು, ಪೂಜೆಗೆ ಬರ್ತಾಯಿದ್ರು, ಎಲ್ಲ ಮುಖ್ಯಮಂತ್ರಿಗಳು ಬರೋರು, ಗವರ್ನರ್ ಬರೋರು, ಎಲ್ಲ ಬಂದು ಪೂಜೆ ಮಾಡ್ತಾಯಿದ್ರಲ್ಲ. ಆವಾಗೆಲ್ಲ ಚೆನ್ನಾಗೇ ಇತ್ತಲ್ಲ. ಅದನ್ನೇ ಕಂಟಿನ್ಯೂ ಮಾಡೋದು, ಅಭಿಮಾನಿಗಳು ಹಿಡ್ಕೊಳ್ಬೋದಾಗಿತ್ತಲ್ಲ, ಅಭಿಮಾನಿಗಳ ಜೊತೆ ಕೂರಿಸ್ಕೊಂಡು ಮಾತಾಡ್ಬೋದಾಗಿತ್ತಲ್ಲ. ಅಭಿಮಾನಿಗಳನ್ನ ಯಾಕೆ ಬಿಟ್ಟರು? ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ದು ಅಭಿಮಾನಿಗಳು, ಅವ್ರನ್ನ ಇವತ್ತಿನ ದಿವಸ ಮರ್ತು ಬಿಟ್ಟಿದ್ದಾರೆ. ಮನೆ ಕರಿತೀವಿ, ಮನೆ ಮನೆಗೆ ಬರಬೇಕು ಮನೆಗೆ ಬರಬೇಕು ಅಂತ ಮನೆ ಕರೆದ್ರೆ ಎಲ್ಲಿ ಮನೆ ಕರೀತಾರೆ ಇವರು? ಮನೆ ಕರೀತಾರ? ಕರಿಯಲ್ಲ. ಮನೆ ಕರೆದಿಲ್ಲ ಅಂತಾರೆ. ಲಾಸ್ಟ್ ಟೈಮ್ ಅವ್ರು ಹೋಗಿದ್ರು, ಪೊಲೀಸ್ನವ್ರು ಕರ್ಸಿದ್ರಂತೆ, ಪೊಲೀಸ್ನವ್ರು ಕರ್ಸ್ಬಿಟ್ಟು ಕಳಿಸಿದ್ದಾರೆ.
ಯಾರೋಗಿದ್ರು?
ಎಲ್ಲ ಅಭಿಮಾನಿಗಳು ಸುಮಾರು ಜನ ಹೋಗಿದ್ರು, ಲೀಡರ್ಸ್ಗಳು ಸುಮಾರು ಜನ ಹೋಗಿದ್ರು. ನನ್ನ ಹತ್ರ ಬಂದು ಹೇಳಿದರು, ಅಣ್ಣ ಹೋಗಿದ್ವಿ ಈ ಥರ ಆಯಿತು ಅಂತ ಹೇಳಿದರು. ನಾನು ಹೇಳಿ ಕೇಳಿದೆ, ಯಾಕೆ ಹೋಗಿದ್ರಿ ಅಂದೆ. ಕೆಲಸ ಆಗಲ್ಲ ಅಂದ್ರೆ ಯಾಕೆ ಹೋಗಬೇಕು, ಯಾಕೆ ಮಾಡಬೇಕು, ಅಭಿಮಾನಿಗಳಿಗೆ ಯಾಕೆ ಮಾಡಬೇಕು? ಅಭಿಮಾನಿಗಳ ಕುಂದುಕೊರತೆಗೆ ಏನಿದೆಯೋ ಅದನ್ನು ವಿಚಾರಿಸ್ಕೋಬೇಕು. ಅಭಿಮಾನಿಗಳಿಗೆ ನಾವು ಸಪೋರ್ಟ್ ನಿಂತ್ಕೊಂಡಿದ್ರೆ ಈ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅವತ್ತು. ಯಾಕೆ ಬರ್ತಿತ್ತು? ಬರ್ತಾನೆ ಇರಲಿಲ್ಲ. ಇಷ್ಟೊಂದು ಗೊಂದಲಗಳು ಆಗ್ತಾನೆ ಇರಲಿಲ್ಲ. ಕೇವಲ ಅರ್ಧ ಗಂಟೆ ಆ ಜಾಗದಲ್ಲಿ ಬಂದು ಅಭಿಮಾನಿಗಳ ಜೊತೆ ಕೂತ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಲಕ್ಷಗಟ್ಟಲೆ ಅಭಿಮಾನಿಗಳು ಬಂದಿರೋರು. ಇನ್ನು ನನ್ನಿಂದ ನಾನು ಮಾಡ್ತೀನಿ ಅಂತೇನೆ ಹೇಳೋಕ್ಕಾಗಲ್ಲ. ಇಲ್ಲಿ ಅವ್ರು ಬರಬೇಕಾಗಿತ್ತು, ಬಂದು ಆ ಕೆಲಸ ಮಾಡಬೇಕಾಗಿತ್ತು. ಅದು ಮಾಡಿದ್ದು ದೊಡ್ಡ ತಪ್ಪದು. ಆ ತಪ್ಪಿನಿಂದನೇ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ ಇವತ್ತು.